ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮಿಥುನ ರಾಶಿಯವರ ಜೀವನದಲ್ಲಿ ನಡೆಯಲಿರುವ ಅತ್ಯಂತ ನಿರ್ಣಾಯಕ 4 ದಿನಗಳ ಕುರಿತು ಜನವರಿ 26, 27, 28, 29 ಈ ದಿನಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯ ದಿನಗಳು ಅಲ್ಲ. ಭಗವಂತನು ನಿಮ್ಮ ಬದುಕಿಗೆ ಕಳಿಸಿರುವ ರಹಸ್ಯ ಸೂಚನೆಗಳ ದಿನಗಳು. ಮಿಥುನ ರಾಶಿಯವರೇ, ನೀವು ಎಲ್ಲರ ಜೊತೆ ಮಾತನಾಡುತ್ತಾ ನಗುತ್ತಾ ಇದ್ದರೂ ಒಳಗಡೆ ನೀವು ಹೊತ್ತುಕೊಂಡಿರುವ ಗೊಂದಲಗಳು ಯಾರಿಗೂ ಗೊತ್ತಿಲ್ಲ. ನಿಮ್ಮ ಮನಸ್ಸು ಯಾವಾಗಲೂ ಎರಡು ದಿಕ್ಕುಗಳಲ್ಲಿ ಓಡ್ತಾ ಇರುತ್ತೆ. ಒಂದು ನಿರ್ಧಾರ ತೆಗೆದುಕೊಳ್ಳುವಷ್ಟರಲ್ಲಿ 10 ಪ್ರಶ್ನೆಗಳು ಹುಟ್ಟುತ್ತೆ. ನೀವು ಅನುಭವಿಸಿದ ನಿರಾಸೆಗಳು, ಪುನಃ ಪುನಃ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲ್ಪಟ್ಟ ಕ್ಷಣಗಳು, ನಂಬಿದವರಿಂದ ಬಂದ ಅನಿರೀಕ್ಷಿತ ತಿರುವುಗಳು, ಇವೆಲ್ಲವೂ ನಿಮ್ಮ ದೋಷದಿಂದಲ್ಲ. ಇದು ನಿಮ್ಮ ಜೀವನಕ್ಕೆ ರೂಪ ನೀಡುವ ದೈವ ಸೂಚನೆ. ಈ ವಿಡಿಯೋ ನೋಡುತ್ತಿರುವ ಈ ಕ್ಷಣದಲ್ಲಿ ಒಮ್ಮೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟದ ದೈವವನ್ನು ನೆನೆಸಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಯಾಕೆಂದರೆ ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದದ್ದೇ ಒಂದು ದೈವ ಸಂದೇಶ. ಮಿಥುನ ರಾಶಿಯವರು ಸಹಜವಾಗಿ ಬುದ್ಧಿವಂತರು, ಆಲೋಚಿಸುವ ಶಕ್ತಿ ಹೆಚ್ಚು. ಆದರೆ ಅದೇ ಶಕ್ತಿ ಕೆಲವೊಮ್ಮೆ ನಿಮ್ಮನ್ನು ಹೆಚ್ಚು ಕಾಡಿಸಿದೆ. ನೀವು ಎಲ್ಲವನ್ನ ವಿಶ್ಲೇಷಿಸುತ್ತಾ ಮನಸ್ಸಿಗೆ ಶಾಂತಿ ಕೊಡದೆ ಕಳೆದುಕೊಂಡ ಸಮಯ ತುಂಬ ಜ್ಯೋತಿಷಶಾಸ್ತ್ರ ಹೇಳುತ್ತೆ. ಮಿಥುನ ರಾಶಿಯವರು ಜೀವನದಲ್ಲಿ ಅನೇಕ ಬಾರಿ ಮಾರ್ಗ ಬದಲಿಸುವವರು. ಆದರೆ ಕೊನೆಯದಾಗಿ ನೀವು ಹಿಡಿಯುವ ದಾರಿ ನಿಮ್ಮ ಜೀವನವೇ ಬದಲಾಯಿಸುವ ದಾರಿ ಆಗಿರುತ್ತೆ. ಇತ್ತೀಚೆಗೆ ನೀವು ಗಮನಿಸಿದ್ದೀರಾ, ಹಿಂದಿನಿಂದ ಎಲ್ಲರಿಗೂ ವಿವರಣೆ ಮಾಡೋದು ಮನಸ್ಸು ಆಗ್ತಾ ಇಲ್ಲ. ನೀವು ಯಾವಾಗಲೂ ಮೌನದಿಂದ ಇರೋದಕ್ಕೆ ಇಷ್ಟಪಡ್ತೀರಾ, ಅನಗತ್ಯ ಮಾತುಗಳಿಂದ ದೂರ ಇದ್ದೀರಾ. ಇದು ಗೊಂದಲ ಅಲ್ಲ, ಇದು ಸ್ಪಷ್ಟತೆ ಹುಟ್ಟುವ ಮುನ್ನದ ಒಂದು ಶಾಂತಿ. ಹಿಂದೆ ಸಣ್ಣ ಮಾತಿಗೂ ತಲೆ ಕೆಡಿಸಿಕೊಳ್ಳುತ್ತಿದ್ದ ನೀವು ಈಗ ಅದೇ ಮಾತು ಕೇಳಿದರೂ ಒಳಗಡೆ ಒಂದು ವಿಚಿತ್ರ ಸಮಾಧಾನ. ಇದು ನಿಮ್ಮ ಒಳಗಿನ ಶಕ್ತಿ ಜಾಗೃತಗೊಳ್ಳುತ್ತಿರುವ ಸೂಚನೆ. ಇನ್ನೊಂದು ದೊಡ್ಡ ಬದಲಾವಣೆ ಏನು ಅಂತಂದರೆ, ನೀವು ಇನ್ನು ಎಲ್ಲರ ಮಾತಿಗೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಒಂದು ಕಾಲದಲ್ಲಿ ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನೋ ಆಸೆ ಇತ್ತು. ಈಗ ನೀವು ನಾನು ನನಗೆ ಸರಿ ಅನಿಸಿದಂತೆ ಇರಬೇಕು ಅನ್ನೋ ಒಂದು ಹಂತಕ್ಕೆ ಬಂದಿದ್ದೀರಿ. ಇದು ಅಹಂಕಾರ ಅಲ್ಲ, ಇದು ಸ್ವೀಕಾರದ ಹಂತ. ಈ ಸಮಯದಲ್ಲಿ ಹಳೆಯ ಸ್ನೇಹಗಳು, ಹಳೆಯ ಮಾತುಕತೆಗಳು, ಹಳೆಯ ಅಭ್ಯಾಸಗಳು ನಿಧಾನವಾಗಿ ಬದಲಾಗುತ್ತೆ. ಇದು ನೋವು ಕೊಡಬಹುದು, ಆದರೆ ಈ ಬದಲಾವಣೆ ನಿಮಗೆ ಬೇಕಾಗಿತ್ತು. ಬೇರೆಯವರಿಗೆ ನೀನು ತುಂಬ ಬದಲಾಗಿದ್ದೀಯಾ ಅನಿಸ್ಬೋದು, ಆದರೆ ಸತ್ಯ ಏನು ಅಂತಂದರೆ ನೀವು ಮೊದಲ ಬಾರಿಗೆ ನಿಮ್ಮೊಳಗಿನ ನಿಜವಾದ ಸ್ವರವನ್ನು ಕೇಳ್ತಾ ಇದ್ದೀರಾ. ಈ 4 ದಿನಗಳಲ್ಲಿ ನಿಮ್ಮ ಸುತ್ತ ಒಂದು ದೈವಿಕ ಶಕ್ತಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಶಕ್ತಿಯ ಮೂಲ ಶಿವನ ಅನುಗ್ರಹ. ಇತ್ತೀಚೆಗೆ ಶಿವನ ಹೆಸರು, ಲಿಂಗ, ಬಿಲ್ವಪತ್ರ, ಗಂಟೆ ಶಬ್ದ ಇವೆಲ್ಲವೂ ನಿಮ್ಮ ಗಮನಕ್ಕೆ ಬರ್ತಾ ಇದೆಯಾ? ಇದು ಯಾದೃಚ್ಛಿಕ ಅಲ್ಲ. ಶಿವನು ಮೊದಲು ನಿಮ್ಮ ಮನಸ್ಸನ್ನ ಗೊಂದಲಗಳನ್ನು ಶುದ್ಧಗೊಳಿಸ್ತಾನೆ, ಅನಗತ್ಯ ಭಯಗಳನ್ನು ಕರಗಿಸ್ತಾನೆ, ನಿಮ್ಮನ್ನು ಹಿಂಬಾಲಿಸುತ್ತಿದ್ದ ನಕಾರಾತ್ಮಕ ಚಿಂತನೆಗಳನ್ನು ದೂರ ಮಾಡ್ತಾನೆ.
ಈ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಖಾಲಿತನ ಅನಿಸಬಹುದು, ಆದರೆ ಅದರ ನಂತರ ನೀವು ಅನುಭವಿಸುವ ಸ್ಪಷ್ಟತೆ ಅಪರೂಪವಾದದ್ದು. ಮಿಥುನ ರಾಶಿಯವರು ಒಮ್ಮೆ ಶಿವನ ಕೃಪೆ ದೊರೆತು ಅಂತಂದರೆ ತಮ್ಮ ದಾರಿಯನ್ನು ಯಾರೂ ಬದಲಾಯಿಸೋದಕ್ಕೆ ಆಗೋದೇ ಇಲ್ಲ. ಈ ದೈವ ಕೃಪೆಯ ಮೊದಲ ಸೂಚನೆ ಏನಂದರೆ ಕನಸುಗಳು. ಕನಸಲ್ಲಿ ಹಿಮಾಲಯ, ಶಿವಲಿಂಗ, ಬೆಳಕು, ನದಿ ಇವು ದೈವ ಸಂಕೇತಗಳು. ಎರಡನೇ ಸೂಚನೆ, ನೀವು ನಿರೀಕ್ಷಿಸದ ಕಡೆಯಿಂದ ಒಂದು ಸ್ಪಷ್ಟ ಉತ್ತರ ಸಿಗೋದು. ಒಂದು ಮಾತು, ಒಂದು ಸಂದೇಶ, ಒಂದು ಅವಕಾಶ ಇವು ನಿಮ್ಮ ಗೊಂದಲಕ್ಕೆ ತೆರೆಯನ್ನ ಎಳೆಯುತ್ತೆ. ಮೂರನೇ ಮತ್ತು ಅತ್ಯಂತ ಪ್ರಮುಖ ಸೂಚನೆ, ಎ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿ. ಅವರು ಸ್ನೇಹಿತರಾಗಿರ್ಬೋದು, ಗುರು ಆಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಬರುವ ಹೊಸ ಸಂಪರ್ಕದವರು ಆಗಿರಬಹುದು. ಆ ಎ ಅಕ್ಷರವೇ ನಿಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ಸೂಚಕವಾಗುತ್ತೆ. ಮೊದಲಿಗೆ ನೀವು ಸಂಶಯ ಪಡ್ತೀರಾ, ಆದರೆ ಆ ವ್ಯಕ್ತಿ ಹೇಳುವ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಮೂಡುತ್ತೆ. ಕಾಲಕ್ರಮೇಣ ಅದೇ ಮಾತು ನಿಮ್ಮ ನಿರ್ಧಾರವಾಗುತ್ತೆ. ಈ 4 ದಿನಗಳಲ್ಲಿ ನಿಮ್ಮ ಮನಸ್ಸಿನ ಭಾರ ಇಳಿಯುತ್ತೆ, ಆಲೋಚನೆಗಳಲ್ಲಿ ಸ್ಪಷ್ಟತೆ ಬರುತ್ತೆ, ನಿಮ್ಮ ಮಾತುಗಳಿಗೆ ತೂಕ ಬರುತ್ತೆ. ಉದ್ಯೋಗದಲ್ಲಿ ಹೊಸ ಐಡಿಯಾಗಳು, ವ್ಯಾಪಾರದಲ್ಲಿ ಹೊಸ ಸಂಪರ್ಕಗಳು, ವೈಯಕ್ತಿಕ ಜೀವನದಲ್ಲಿ ಸ್ಪಷ್ಟ ಸಂಭಾಷಣೆ ಎಲ್ಲವೂ ನಿಧಾನವಾಗಿ ಆರಂಭವಾಗುತ್ತೆ. ಈ ದಿನಗಳಲ್ಲಿ ಸೋಮವಾರ ಶಿವನನ್ನು ವಿಶೇಷವಾಗಿ ನೆನೆಸಿ, ಬಿಲ್ವಪತ್ರೆ ಅರ್ಪಿಸಿ, ದೀಪ ಬೆಳಗಿಸಿ, ಓಂ ನಮಃ ಶಿವಾಯ 21 ಅಥವಾ 108 ಬಾರಿ ಜಪಿಸಿ. ಇದು ಮನಸ್ಸಿನ ಶಾಂತಿ, ಬುದ್ಧಿಯ ಸ್ಥಿರತೆ ಮತ್ತು ದೈವ ರಕ್ಷೆಯನ್ನು ನೀಡುತ್ತೆ. ಮಿಥುನ ರಾಶಿಯವರೇ, ಜನವರಿ ತಿಂಗಳು ಮುಗಿಯುವಷ್ಟರಲ್ಲಿ ನಿಮ್ಮ ಗೊಂದಲಕ್ಕೆ ಅಂತ್ಯ ಬರುತ್ತೆ, ನಿಮ್ಮ ದಾರಿ ಸ್ಪಷ್ಟವಾಗುತ್ತೆ. ಇದು ಊಹೆಯಲ್ಲ, ಇದು ದೈವ ಸೂಚನೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.